ಅಂತರ್ಜಾಲ ವೃದ್ಧಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದ ನೂರಾರು ಕೆರೆಗಳ ಪುನಶ್ಚೇತನದ ಕಾರ್ಯ ಕೈಗೊಂಡು ಯಶಸ್ವಿಯಾಗಿದೆ. ಬಂಟ್ವಾಳದ ಪೊಳಲಿಯ ಕಾಳಿ ಕೆರೆಯನ್ನ ಕೂಡ ಅಭಿವೃದ್ಧಿಗೆ ಸಹಕಾರ ನೀಡಲಾಗಿದ್ದು, ಇದರ ರಕ್ಷಣೆಯನ್ನ ಗ್ರಾಮಸ್ಥರು ಮಾಡಬೇಕು ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ. ಅವರು ಪೊಳಲಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿಜಿಸ್ಟರ್ ಬಂಟ್ವಾಳ ಗ್ರಾಮ ಪಂಚಾಯಿತಿ ಕರಿಯಂಗಳ ಮತ್ತು ಕೆರೆ ಅಭಿವೃದ್ಧಿ ಸಮಿತಿ ಕರಿಯಂಗಳ ಇದರ ಸಹಯೋಗದೊಂದಿಗೆ ಪೊಳಲಿ ಕರಿಯಂಗಳ ಗ್ರಾಮದ ಕಾಳಿ ಸರೋವರ ಕೆರೆ ಹಸ್ತಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕೆರೆಗೆ ಬಾಗಿನವನ್ನು ಅರ್ಪಿಸಿ ಮಾತನಾಡಿದರು. ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲಿ ನೀರಿನ ಕೊರತೆ ಕಾಣುತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತಹ ಸಮಸ್ಯೆ ಕಂಡುಬರುವುದಿಲ್ಲ. ಮಳೆಯ ಪ್ರಮಾಣ ಸಾಕಷ್ಟಿದ್ದು ಜನರಿಗೆ ನೀರಿನ ಅಭಾವ ಕಂಡು ಬಂದಿಲ್ಲವಾದರೂ ಮುಂದಿನ ಪೀಳಿಗೆಗೆ ಉಳಿಸುವ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗಬೇಕು. ಪ್ರತಿ ಜಿಲ್ಲೆಯಲ್ಲಿ ನೀರಿನ ಸಮಸ್ಯೆ ನಿರಂತರವಾಗಿ ಕಾಡ್ತಾ ಇದ್ದು, ಘಟ್ಟ ಪ್ರದೇಶಗಳಲ್ಲಿ ನೀರಿನ ಸಮಸ್ಯೆಗೆ ಎದ್ದು ಕಾಣ್ತಾ ಇದೆ. ನಮ್ಮೂರು ನಮ್ಮ ಕೆರೆ ಇದು ಆಯಾಯ ಊರಿನಲ್ಲಿ ಇರಬೇಕು ಎಂದು ಕೆರೆಗಳ ಅಭಿವೃದ್ಧಿಗೆ ಗಮನವನ್ನು ಹರಿಸಿದ್ದೇವೆ. ಪೊಳಲಿಯಲ್ಲಿ ಅತ್ಯಂತ ಸುಂದರವಾಗಿ ಕೆರೆ ನಿರ್ಮಾಣವಾಗಿದೆ. ಜಲವೃದ್ಧಿಯಾಗಲು ಕೆರೆ ಅಭಿವೃದ್ಧಿ ಅತ್ಯಂತ ಅಗತ್ಯವಾಗಿ ಆಗಬೇಕಿದೆ. ಪಾಳು ಬಿದ್ದ ಕೆರೆಗಳ ಹೂಳೆತ್ತುವ ಮಣ್ಣು ರೈತರು ಉಪಯೋಗಿಸುವುದರಿಂದ ಉತ್ತಮ ಫಸಲುಗಳು ಪಡೆಯುತ್ತಿದ್ದಾರೆ ಎಂದರು.
ನಾವು ಕೆರೆಗಳನ್ನೆಲ್ಲ ಬಹಳ ಕಡಿಮೆ ವೀಕ್ಷಣೆ ಮಾಡಿದ್ದೆವು. ಆ ಕೆರೆಗಳೆಲ್ಲ ಮುಚ್ಚಿ ಇವತ್ತು ಮೈದಾನವಾಗಿ ಕ್ರಿಕೆಟ್ ಆಟ ಆಡ್ತಾಯಿದ್ದಾರೆ ಮಕ್ಕಳೆಲ್ಲ. ಹಾಗಾಗಿ ಇವತ್ತು ಕ್ರಿಕೆಟ್ ಆಟ ಆಡಬೇಕಾದ್ರೆ ಕೆರೆಯ ಏರಿಯಾ ಆಗಬೇಕು. ಅದನ್ನೆಲ್ಲ ನಾವು ಮತ್ತೆ ಈಗ ಕೆರೆಗಳನ್ನೆಲ್ಲ ಮತ್ತೆ ಪುನರ್ಜೀವನಗೊಳಿಸ್ತಾ ಇದ್ದೇವೆ. ಕೆರೆಗಳನ್ನು ಹೂಳೆತ್ತಿ ನಾವು ಜನರ ಸಹಕಾರದಿಂದ ಮಾಡಿದ್ವಿ. ಜನರ ಸಹಕಾರ ಅಂತಂದರೆ ಹೂಳೆತ್ತಿದ ಮಣ್ಣನ್ನು ಅವರು ತಮ್ಮ ಜಮೀನುಗಳಿಗೆ ಹಾಕ್ತಾ ಇದ್ದಾರೆ. ಹಾಗಾಗಿ ಫಲವತ್ತಾದ ಮಣ್ಣು ಅವರಿಗೆ ದೊರಕ್ತಾ ಇದೆ. ಮತ್ತು ಸಂಪ ಈ ಜಲ ಸಂಪನ್ಮೂಲದಿಂದಾಗಿ ಎಲ್ಲ ನಮ್ಮ ಬೋರ್ವೆಲ್ಗಳೆಲ್ಲ ರೀಚಾರ್ಜ್ ಆಗ್ತಾಯಿದೆ. ಬೋರ್ವೆಲ್ಲಲ್ಲಿ ನೀರು ಬರೋದಿಲ್ಲ ಅನ್ನುವಂಥದ್ದು ಸಾಮಾನ್ಯವಾದ ಕೊರಗು. ಆದರೆ ಎಲ್ಲೆಲ್ಲಿ ಕೆರೆ ಜೀರ್ಣೋದ್ಧಾರ ಎಲ್ಲೆಲ್ಲ ಕೆರೆಗಳು ಮುನ್ನೂರಿಂದ ನಾನ್ನೂರು ಕೆರೆಗಳು ಸಾಧಾರಣ ಒಂದು ಐನೂರು ಅಡಿಯಷ್ಟು ಎತ್ತರಕ್ಕೆ ಬಂದಿದೆ. ಯಾಕೆಂದರೆ ಮಳೆಗಾಲ ಮಾತ್ರ ಅಲ್ಲದೆ ಬೇಸಿಗೆ ಕಾಲದಲ್ಲಿ ಕೂಡ ಆಗಿದೆ. ಇನ್ನೊಂದು ಏನಂತಂದರೆ, ಮೊದಲು ನಮ್ಮಲ್ಲಿ ಕ ಗದ್ದೆ ಇತ್ತು, ಜಮೀನಿತ್ತು. ಗದ್ದೆಯಲ್ಲಿ ಯಾವಾಗಲೂ ಆರು ಇಂಚು ನೀರು ನಿಲ್ತಾಯಿತ್ತು. ಆದ್ದರಿಂದ ಜಲ ಜಲಗಳೆಲ್ಲ ಮಣ್ಣಿನ ಸಾರ ಸಿಗ್ತಾಯಿತ್ತು. ಆದರೆ ಇವತ್ತು ಗದ್ದೆಗಳೇ ಮಾಯವಾಗಿರೋದ್ರಿಂದ ಎಲ್ಲ ಅಡಿಕೆ ತೋಟ ಬಂದಿರೋದು. ಅಡಿಕೆ ತೋಟದಲ್ಲಿ ನೀರನ್ನು ಬಸಿ ಕಾಲುವೆ ಮಾಡಿ ಹೊರಗೆ ಕಟ್ತಾ ಇದ್ದೇವೆ. ನೀರನ್ನು ನಿಲ್ಲಿಸುವುದಿಲ್ಲ, ನೀರನ್ನು ಬಸಿ ಕಾಲುವೆ ಮಾಡಿ ಹೊರಗೆ ಹಾಕ್ತೇವೆ. ಹಾಗಾಗಿ ನೀರು ಎಲ್ಲಿಯೂ ನಿಲ್ಲುವ ಪರಿಸ್ಥಿತಿ ಇಲ್ಲ. ಹಾಗೆ ಇವತ್ತು ಕೆರೆಗಳ ಪ್ರಾಮುಖ್ಯತೆ ಭಾಳ ಜಾಸ್ತಿ ಆಗಿದೆ. ಕೆರೆಗಳಲ್ಲಿ ಜನಸಂಪನ್ಮೂಲಗಳು ಭಾಳ ಇದೆ. ಮತ್ತು ಇಲ್ಲಿ ಸುತ್ತಮುತ್ತ ಕಾಡು ಬೆಳೆಸೋದ್ರಿಂದ ಜನರಿಗೆ ನಡೆಯೋದಕ್ಕೆ ಸಾಯಂಕಾಲದ ಹೊತ್ತಿನಲ್ಲಿ, ಮುಂಜಾನೆ ಹೊತ್ತಿನ ಬಂದು ಇಲ್ಲಿ ಕೂತ್ಕೊಂಡು ಅವರೆಲ್ಲ ವೀಕ್ಷಣೆ ಮಾಡ್ಬೋದು. ಚೆನ್ನಾಗಿ ಎಲ್ಲ ರೀತಿಯಿಂದಲೂ ಕೂಡ ಇಲ್ಲಿ ಅವರು ಸಂತೋಷ ಪಡಬಹುದು. ಹಾಗಾಗಿ ಕೆರೆಗಳನ್ನು ಹೂಳೆತ್ತಿ ಪುನರುಜ್ಜೀವನಗೊಳಿಸುವಂಥ ಬಹಳ ಅಗತ್ಯವಿದೆ. ಬಹಳ ಪ್ರಾಮುಖ್ಯವಾದಂಥ ಕಾರ್ಯಕ್ರಮ ಅಂತೇಳಿ ನಾವು ಇದನ್ನು ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಕೈಗೊಂಡಿದ್ದೇವೆ.
ನಮ್ಮ ಕೆರೆ ಕಾರ್ಯಕ್ರಮಕ್ಕೆ ಇವತ್ತು ಪೊಳಲಿಗೆ ಬಂದು ನಾವು ಬಾಗಿನ ಅರ್ಪಿಸಲಿಕ್ಕೆ ಬಂದಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ಪೇಪರ್ನಲ್ಲಿ ಅಲ್ಲಿ ಇಲ್ಲಿ ಒಂದು ಕೆರೆ ಮಾಡಿದ್ರು, ಹೊಸ ಕೆರೆ ನಿರ್ಮಾಣ ಆಯಿತು ಅಂತ ಹೇಳುವಾಗ ನಮಗೆ ಬಹಳ ಆಸೆ ಆಗ್ತಿತ್ತು, ಆಸಕ್ತಿ ಇತ್ತು, ನಾವು ಸ್ವಲ್ಪ ಕೆರೆಗಳನ್ನು ಮಾಡಬೇಕು ಅಂತ. ಹಾಗೆ ಒಂದು ಕೆರೆ ಎರಡು ಕೆರೆಯಿಂದ ಆರಂಭವಾಗಿ ಇವತ್ತು ಆರುನೂರು ಏಳ್ನೂರು ಕೆರೆಗಳವರೆಗೆ ಹೋಗಿದೆ ಸಂಖ್ಯೆ. ಇದು ನಿರಂತರವಾಗಿರಲಿ, ಇನ್ನಷ್ಟು ಕೆರೆಗಳು ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಸಿಗಲಿ ಅಂತ ನಾನು ಈ ಮೂಲಕ ಆಶಿಸ್ತೇನೆ.